ಎಲ್ಲ ಆತ್ಮಸ್ವರೂಪಿಗಳಿಗೆ ಧನ್ಯವಾದಗಳು. ಇಲ್ಲಿ ಒಂದು ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ಮಾತು, ಜೋ ಮನ್ ಕಿ ಪೀಡಾ ಕೋ ಸ್ಪಷ್ಟ ರೂಪ ಸೆ ನಹೀ ಕಹ ಸಕತೆ ಉನ್ಹಿ ಕೋ ಕ್ರೋಧ ಅಧಿಕ ಆತಾ ಹೈ. ಅಂದರೆ ನಮ್ಮ ಮನಸ್ಸು ಯಾವಾಗಲೂ ನಿರ್ಮಲವಾಗಿರಬೇಕು, ಸ್ವಚ್ಛಂದವಾಗಿರಬೇಕು. ಅಂದರೆ ನೀರಿನಲ್ಲಿ ಕೆಸರಿದ್ದರೆ ಅದು ವಿಷವಾಗುವುದು. ಹಾಗೆ ನಮ್ಮ ಮನಸ್ಸಿನಲ್ಲಿಯೂ ಏನಾದರೊಂದು ಭ್ರಮೆಗಳು, ಕಲ್ಪನೆಗಳು ತುಂಬಿಕೊಂಡಿದ್ದರೆ ಅದು ಎಂದಿಗೂ ಸ್ವಚ್ಛಂದವಾಗುವುದಿಲ್ಲ. ಹಾಗೂ ಆ ಮನಸ್ಸು ಇದ್ದವನ ಕಲ್ಮಶವಾದ ಮನಸ್ಸು ಯಾರಲ್ಲಿ ಇರುತ್ತದೆಯೋ ಆತನ ಬುದ್ಧಿ ಮತ್ತು ಚಿತ್ತ ಎಂದಿಗೂ ಶಾಂತವಾಗಿರುವುದಿಲ್ಲ. ಕೇವಲ ಕೋಪದಿಂದ ಮಾತನಾಡುವುದು, ತಿಳಿಯದೆ ಮಾತನಾಡುವುದು, ಬೇಗ ಬೇಗನೆ ಹೊರಡುವುದು, ಎಲ್ಲಿಗೆ ಹೊರಟೆ ಎಂಬುದು ಸಹಿತ ಆತನಿಗೆ ಖಚಿತವಿರುವುದಿಲ್ಲ. ಹಾಗೂ ಮನೆಯಲ್ಲಾಗಲಿ ಹೊರಗಾಗಲಿ ಯಾವ ರೀತಿ ಗೆಳೆಯರೊಂದಿಗೆ ಇರಬೇಕು, ತಂದೆ ತಾಯಿ ಜೊತೆಗೆ ಯಾವ ರೀತಿ ಸಂಬಂಧ ಇಟ್ಟುಕೊಳ್ಳಬೇಕು, ಮಾತನಾಡಬೇಕು, ಯಾವುದನ್ನು ಊಹಿಸದೆ ತನಗೆ ತಿಳಿದದ್ದನ್ನು ಮಾತನಾಡುವನು. ಹಾಗೂ ಆತನಿಗೆ ಮೇಲಿಂದ ಮೇಲೆ ಸಿಟ್ಟು ಕಂಡು ಬರುವುದು. ಆದ್ದರಿಂದ ಎಂದಿಗೂ ನಮ್ಮ ಮನಸ್ಸು ದೇವರ ಜ್ಞಾನದಲ್ಲಿ ಹಾಗೂ ಸ್ಮರಣೆಯನ್ನು ಗೈಯುತ್ತಾ ಇದ್ದರೆ ಅದು ತನ್ನಿಂದ ತಾನೇ ಭ್ರಮೆ ಕಲ್ಪನೆಗಳನ್ನು, ಇಲ್ಲದ ಸಲ್ಲದ ವಿಷಯಗಳನ್ನು ಅದು ತನ್ನಿಂದ ತಾನೇ ಮರೆಯುವುದು. ಆಗ ಸರಿಯಾದ ವಿಚಾರಗಳು, ಜ್ಞಾನಶಕ್ತಿ ನಮ್ಮಲ್ಲಿ ಉಂಟಾಗುವವು. ಧನ್ಯವಾದಗಳು.